ಇದೇನು ಯಾರು ಮಾಡದಿರೋಂಥ ಅಡ್ಗೆ ಏನಿಲ್ಲ, ಎಲ್ಲಾರ ಮನೇಲೂ ಮಾಡುವಂತ ಸಾಮಾನ್ಯವಾದ ಅಡ್ಗೆ ಅಂತಾನೆ ಹೇಳ್ಬೋದು. ಅನ್ನ ಸಾಂಬಾರ್ ತಿಂದು ಬೇಜಾರಾಗಿತ್ತಂದ್ರೆ ಎಲ್ಲಾರ್ಗು ಮೊಸರನ್ನ ತಿನ್ಬೇಕಂತ ಅನ್ಸುತ್ತೆ. ಈ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಇನ್ನಷ್ಟು ಕ್ರೀಮಿಯಾಗುತ್ತೆ, ಮತ್ತೆ ಅದ್ರ ಒಂಥರ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಅದೇನಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಅನ್ನನ ಬಿಸಿ ಅನ್ನ ಮಾಡಿ ತಣ್ಣಗ್ ಮಾಡ್ಕೊಂಡಿದ್ದೀನಿ. ನಂತರ ಮೊಸರನ್ನ ನಾನು ಮಿಕ್ಸಿನಲ್ಲಿ ಒಂದು ರೌಂಡ್ ಗ್ರೈಂಡ್ ಮಾಡಿ ಹಾಕೊಳ್ತಾ ಇದ್ದೀನಿ. ಮೊಸರು ಜೊತೆಗೆ ನಾನು ಒಂದು ಸ್ಪೂನ್ ಅಷ್ಟು ಬೆಣ್ಣೆ ಹಾಕೊಂಡಿದ್ದೀನಿ. ಉಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಯಾಕೆಂದ್ರೆ ಅನ್ನ ಮೊಸರನ್ನ ಪೂರ್ತಿಯಾಗಿ ಹೀರ್ಕೋಬೇಕಲ್ವಾ, ಹಂಗಾಗಿ ಇದನ್ನ ಮುಚ್ಚಿಟ್ಟು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದು ಗೊತ್ತಾಯ್ತಲ್ವಾ, ಬೆಣ್ಣೆನೆ. ಬೆಣ್ಣೆ ಹಾಕೋದ್ರಿಂದ ನಾನು ಭಟ್ರ ಹತ್ರ ಅಂದ್ರೆ ಹೋಟೆಲ್ ಅವ್ರ ಹತ್ರ ಕೇಳಿ ತಿಳ್ಕೊಂಡಂಥದ್ದು ನಿಮ್ಗೂ ತಿಳಿಸ್ಬೇಕಂತ ನನ್ಗೆ ತುಂಬಾ ಆಸೆ. ನನ್ಗೆ ಏನಾದ್ರೂ ಗೊತ್ತಾಯ್ತು ಹೊಸ ವಿಷಯ ಅಂತಂದ್ರೆ ನಿಮ್ಗೂ ತಿಳಿಸ್ಬೇಕಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕೊಂಡಿದ್ದೀನಿ. ಇವಾಗ ಹೆಸರು ಬೇಳೆ ಒಂದು ಸ್ಪೂನು, ಉದ್ದಿನ ಬೇಳೆ, ಕಡಲೆಬೇಳೆ ಇಷ್ಟನ್ನು ಕೂಡ ಹಾಕಿ ಗರ್ಗರಿ ಆಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಹೆಸರುಬೇಳೆನ ಸಾಮಾನ್ಯವಾಗಿ ಹಾಕಲ್ಲ ಅಲ್ವಾ, ಹೋಟೆಲ್ಗಳಲ್ಲಿ ಹಾಕ್ತಾರೆ. ಹಂಗಾಗಿ ನಾನು ಇಲ್ಲೇ ಹಾಕೊಂಡಿದ್ದೀನಿ ಅಷ್ಟೇನೆ. ಅಲ್ಲಿಗೆ ಹೋಟೆಲ್ ಅವ್ರ ಹತ್ರ ನಂಗೆ ತುಂಬಾ ಇಷ್ಟ ಆಯ್ತು, ಏನು ಇಷ್ಟೊಂದು ಕ್ರೀಮಿಯಾಗಿದೆಯಲ್ಲ ಮೊಸರನ್ನ ಅಂತ ಅಂದ್ಬಿಟ್ಟು. ಒಂದ್ಸಲಿ ತಿರುಪತಿಗೆ ಹೋಗಿದ್ದಾಗ ನಂಗೆ ತುಂಬಾ ವಾಮಿಟಿಂಗ್ ಆಗಿತ್ತು. ಅವಾಗ ನಾನು ಇದನ್ನ ತಿಂದಿದ್ದೆ. ಅಲ್ಲಿ ಕೇಳಿದಕ್ಕೆ ಹಿಂಗಂತ ಹೇಳಿದ್ರು. ಹಂಗಾಗಿ ಅವತ್ತಿಂದ ನಾನು ಮಾಡ್ಬೇಕಾದ್ರೆ ಈ ತರ ಹಾಕೊಳ್ತೀನಿ. ಇವಾಗ ಒಂದೆರಡು ಹಸಿರು ಮೆಣಸಿನ್ಕಾಯಿ ಮತ್ತೆ ಒಣಮೆಣಸಿನ್ಕಾಯಿ ಎರಡನ್ನೂ ಕೂಡ ಹಾಕೊಂಡಿದ್ದೀನಿ. ಹಾಕೊಂಡು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊಂಡು ಚೆನ್ನಾಗಿ ನಾವು ಖಾರ ಬಿಟ್ಕೋಬೇಕಲ್ವಾ, ಹಂಗಾಗಿ ಇದನ್ನ ಚೆನ್ನಾಗಿ ಒಗ್ಗರಣೆ ಮಾಡಿದಾಯ್ತು. ಇವಾಗ ಅನ್ನ ಕೂಡ ರೆಡಿ ಆಗಿದೆ ಅಲ್ವಾ. ಮೊಸರನ್ನ ನೋಡಿ ಪೂರ್ತಿಯಾಗಿ ಹೀರ್ಕೊಂಡಿದೆ. ಇವಾಗ ಒಗ್ಗರಣೆ ಮಾಡಿರೋದನ್ನ ಹಾಕೊಳ್ಳೋಣ. ಅನ್ನ ತಣ್ಣಗಿರ್ಬೇಕು. ಬಿಸಿ ಅನ್ನಕ್ಕೆ ನೀವು ಮೊಸರು ಹಾಕಿದ್ರೆ ಪೂರ್ತಿ ಒಡ್ಕೊಂಡಂಗಾಗುತ್ತೆ. ಇವಾಗ ನಿಮ್ಮ ಮನೇಲಿ ಇತ್ತು ಅಂದ್ರೆ ನೀವು ದಾಳಿಂಬ್ರೆ ಹಣ್ಣನ್ನ ಬಿಡಿಸಿ ಈ ತರ ಹಾಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೊಂದ್ ಸ್ವಲ್ಪ ಮೊಸರು ಬೇಕು ಅಂತಂದ್ರೆ ಹಾಕೊಳ್ಬೋದು. ಸೂಪರ್ ಆಗಿರುವಂತ, ಅಂದ್ರೆ ಎಷ್ಟೇ ಹೊತ್ತಿಟ್ರು ಗಟ್ಟಿ ಆಗಲ್ಲ ಬೆಣ್ಣೆ ಹಾಕಿರೋದ್ರಿಂದ. ಒಂದ್ಸಲಿ ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸಿ. ಇದೇನು ದೊಡ್ಡ ಒಂದು ರೆಸಿಪಿ ಏನಲ್ಲ, ಆದ್ರೆ ಬೆಣ್ಣೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ನನ್ನ ಸಿಸ್ಟರ್ಸ್ಗೆ ಎಷ್ಟೋ ಜನಕ್ಕೆ ಇದು ಯೂಸ್ ಆಗ್ಬೋದು, ಅಥವಾ ಕೆಲವ್ರಿಗೆ ಗೊತ್ತಿರ್ಬೋದು. ಯಾರ್ಯಾರಿಗೆ ಈ ಒಂದು ಟಿಪ್ಸ್ ಗೊತ್ತಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಗೊತ್ತಿಲ್ಲ ಅಂದ್ರೆ ಗೊತ್ತಲ್ಲ, ಒಂದು ಲೈಕ್ನ ಕೊಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ನ ಕೊಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಇವತ್ತಿನ ವಿಡಿಯೋ ಇಷ್ಟೇನೆ, ಒಂದ್ 2 ನಿಮಿಷದ ವಿಡಿಯೋ ಅಷ್ಟೇನೆ ಇದು. ಹಂಗಾಗಿ ತಿಳಿಸೋಣ ಅಂತ ಅಂದ್ಬಿಟ್ಟು ತಿಳಿಸ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ರುಚಿಗೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಮೊಸರನ್ನ ನೀವು ಮಿಕ್ಸಿನಲ್ಲಿ ಬೇಕಾದ್ರೂ ಇದು ಮಾಡ್ಕೊಳ್ಬೋದು, ಮಂತಲ್ಲಿ ಬೇಕಾದ್ರೂ ನೀವು ಕಡ್ಕೊಳ್ಬೋದು. ಈ ತರ ರೆಡಿ ಆಗಿತ್ತು ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. Thank you for watching. Thank you.